ಇವತ್ತು ಜಿಲ್ಲಾಡಳಿತ ಪೂರ್ತಿ ಇಲ್ಲಿ ಬರಬೇಕು. ಯಾಕಂದ್ರೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವ್ದಾರು ಅವತ್ತು ಬರ್ಬೇಕು. ಇವತ್ತು ಬಂದು ನಮ್ಮ ಬಿ ಕಿಶನ್ ಸರ್ ಸರ್ ಅವರಿಗೆ ಆ ಒಂದು ರಾಷ್ಟ್ರಧ್ವಜವನ್ನು ಒಚ್ಚುವುದ್ರ ಮುಖಾಂತರ ಹಾರ ಹಾಕಿ ಅವರಿಗೆ ಸನ್ಮಾನ ಮಾಡಬೇಕು. ಇವತ್ತು ಅವರಿಗೆ ಸಮರ್ಪಣೆ ಮಾಡಬೇಕು. ಯಾಕಂದರೆ ಇವತ್ತು ಅವರು ನಮ್ಮ ಒಂದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಹಿಡ್ಕೊಂಡು ಇವತ್ತು ಭಾರತ ಒಂದು ಇವತ್ತು ಸ್ವಾತಂತ್ರ್ಯಕ್ಕೋಸ್ಕರ ಅನ್ನಂಥ ಮಹಾನ್ ವ್ಯಕ್ತಿ.
ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ ವಿಮೋಚನೆಗೆ ಹೋರಾಡಿದ ಹಿರಿಯ ಸ್ವಾತಂತ್ರ್ಯ ಸೇನಾನಿ ಬಿ ಕಿಶನ್ರಾವ್ ವಕೀಲರ ನಿಧನಕ್ಕೆ ಕುಷ್ಟಗಿ ಜನತೆ ಭಾನುವಾರ ಗೌರವ ನಮನ ಸಲ್ಲಿಸಿದರು. ತಾಲೂಕಾಡಳಿತದಿಂದ ಶಿಷ್ಟಾಚಾರ ಪಾಲನೆ ಅಶಿಸ್ತು ಆರೋಪ ಸಹ ಕೇಳಿಬಂದಿತು. ಭಾರತೀಯ ಧ್ವಜ ಸಂಹಿತೆಯ ಪ್ರಕಾರ ಸ್ವಾತಂತ್ರ್ಯ ಹೋರಾಟಗಾರ ಮರಣ ಹೊಂದಿದಾಗ ಶವಪೆಟ್ಟಿಗೆ ಅಥವಾ ಶವಪೆಟ್ಟಿಗೆಯನ್ನು ಹೊದಿಸಲು ರಾಷ್ಟ್ರಧ್ವಜವನ್ನು ಬಳಸಲಾಗುತ್ತದೆ. ತಲೆಯ ಮೇಲೆ ಕೇಸರಿ ಬಣ್ಣವನ್ನು ಇರಿಸಲಾಗುತ್ತದೆ. ಯಾವುದೇ ಗಣ್ಯ ವ್ಯಕ್ತಿ ಅಥವಾ ಗಣ್ಯ ವ್ಯಕ್ತಿ ನಿಧನರಾದಾಗ ಗೌರವ ಮತ್ತು ದುಃಖದ ಸಂಕೇತವಾಗಿ ಭಾರತೀಯ ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಹಾರಿಸಲಾಗುತ್ತದೆ. ಆದರೆ ತಾಲೂಕಾಡಳಿತ ವತಿಯಿಂದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಬಿ ಕಿಶನ್ ರಾವ್ ಅವರ ಪಾರ್ಥಿವ ಶರೀರಕ್ಕೆ ಕೇವಲ ಪುಷ್ಪ ಸಮರ್ಪಿಸಿ ಗೌರವಿಸಲಾಗಿದೆ ಎಂಬ ಚರ್ಚೆ ಸಾರ್ವಜನಿಕರಿಂದ ವ್ಯಕ್ತವಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು, ಜಿಲ್ಲಾಡಳಿತ, ತಾಲೂಕಾಡಳಿತ ಅಧಿಕಾರಿಗಳು ಗೌರವಿಸಬೇಕು ಎಂಬ ಮಾತುಗಳು ವ್ಯಕ್ತವಾದವು. ತಹಸೀಲ್ದಾರ್ ಅನುಪಸ್ಥಿತಿಯಲ್ಲಿ ಕಂದಾಯ ನಿರೀಕ್ಷಕ ಸಿಬ್ಬಂದಿ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಬಿ ಕಿಶನ್ ರಾವ್ ಅವರ ಪಾರ್ಥಿವ ಶರೀರ ದರ್ಶನ ಪಡೆದು ಪುಷ್ಪ ಸಮರ್ಪಿಸಿ ಗೌರವ ಸಲ್ಲಿಸಿದರು ಎಂದು ತಿಳಿದು ಬಂದಿತು. ಈ ತಾವು ಬಾಲ್ಯದಿಂದಲೇ ಬಿ ಕಿಶನ್ ರಾವ್ ಸರ್ ಅವ್ರನ್ನ ನೋಡ್ತಾ ಬಂದಿದ್ರಿ, ಅವರಿಂದ ತಾವು ಏನು ಪ್ರೇರಣೆಗೊಳಗಾಯಿದ್ರಿ?
ನಾವು ಇದ ಓಣಿಯಲ್ಲಿ ಆಡಿ ಬೆಳೆದಂಥ ಒಂದು ಸಣ್ಣ ವಿದ್ಯಾರ್ಥಿ. ನನ್ನ ವಿದ್ಯಾರ್ಥಿ ಜೀವನದಲ್ಲಿಯೂ ಸಹ ನಾನು ಬಿ ಕಿಶನ್ ರಾವನ್ನು ನೋಡ್ತಾ ಬೆಳೆದಂಥ ವ್ಯಕ್ತಿ. ಅವರು ನಮಗೆ ಒಂದೇ ಮಾತು ಹೇಳ್ತಿದ್ರು, ಈಗ ನೀವು ಓಡಾಡ್ತಿದ್ದೀರಲ್ಲ, ಆವಾಗ ಇಷ್ಟು ಸಲ್ಲಿಸಿದ್ದಿಲ್ಲ ಈ ಒಂದು ಜೀವನ. ಇವತ್ತು ನೀವು ಓಡಾಡ್ತಿದ್ದೀರಂದರೆ ಅದಕ್ಕೆ ಕಾರಣ ಈ ಒಂದು ಸ್ವಾತಂತ್ರ್ಯ. ಆ ಸ್ವಾತಂತ್ರ್ಯ ನಿಮ್ಗೆ ಹೆಂಗೆ ಬಂತಂದು ಗೊತ್ತಿದ್ದಿಲ್ಲ. ಅದು ಹೆಂಗೆ ಬಂತಂತಂದ್ರೆ ನಾವೆಲ್ಲ ಈ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ನಮ್ಮ ರಕ್ತವನ್ನು ಚೆಲ್ಲಿ ನಾವು ನಿಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟಿವಿ. ನಾವು ಎಲ್ಲೆಲ್ಲಿ ಅಡ್ಕೊಂಡಿವಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಆ ಒಂದು ಸ್ಥಳಗಳನ್ನು ನಾನು ನಿಮಗೆ ತೋರಿಸ್ಬೇಕಂತ ಭಾಳ ಪ್ರಯತ್ನ ಮಾಡ್ತೀನಿ. ಆದರೆ ಒಂದೊಂದು ನನಗೆ ಕಾರಣಾಂತರಗಳಿಂದ ಆಗ್ತಾಯಿಲ್ಲ. ಆ ಒಂದು ಹೇಳಿದಂಥ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇಲ್ಲ ಅಂದ್ರೆ ನಮಗೆ ಭಾಳ ದುಃಖ ಅನಿಸ್ತದೆ. ಯಾಕಂದ್ರೆ ನಾವು ಇಲ್ಲಿ ಅಡ್ಡಾಡ್ಬೇಕಾದ್ರೆ ನಮಗೆ ಕರಿತಿದ್ರು ಅವರು, ಏ ವೀರೇಶ್ ಬಾ ಇಲ್ಲಿ ಅಂತಿದ್ರು. ಯಾಕಂದ್ರೆ ನಮ್ಮ ಹೆಸರು ಸಮೇತ ಗೊತ್ತಿತ್ತು ಅವ್ರಿಗೆ, ಸರ್ಗೆ. ಯಾಕಂದ್ರೆ ಅಷ್ಟು ನಾವು ಚಿರಪರಿಚಿತರು ಅವ್ರಿಗೆ ಸರ್ಗೆ. ಏನೇ ಇರಲಿ ನಮ್ಗೆ ಹೇಳ್ತಿದ್ರು, ಸ್ವಲ್ಪ ನೋಡ್ಕೊಂಡು ನಡ್ರಿಯಪ್ಪ, ನೋಡ್ಕೊಂಡು ಅಡ್ಡಾಡ್ರಿ, ನೋಡ್ಕೊಂಡು ಮಾಡ್ರಿ, ಯಾಕಂದ್ರೆ ಸ್ವಾತಂತ್ರ್ಯ ಸಿಕ್ಕತ್ತೆ ಅಂತಿದ್ರು. ಆ ಒಂದು ಸ್ವಾತಂತ್ರ್ಯ ಹೇಗೆ ಸಿಕ್ಕತ್ತೆ ನಮ್ಗೆ ಗೊತ್ತಿದ್ದಿಲ್ಲ. ಬಟ್ ಆದ್ರೆ ಅವರಿಂದ ನಾವು ಕಲಿತಿದ್ವಿ. ಇವತ್ತು ಜಿಲ್ಲಾಡಳಿತ ಪೂರ್ತಿ ಇಲ್ಲಿ ಬರಬೇಕು. ಯಾಕಂದ್ರೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವ್ದಾರು ಅವತ್ತು ಬರ್ಬೇಕು. ಇವತ್ತು ಬಂದು ನಮ್ಮ ಬಿ.ಕಿಶನರಾವ್ ಸರ್ ಅವರಿಗೆ ಆ ಒಂದು ರಾಷ್ಟ್ರಧ್ವಜವನ್ನು ಒಚ್ಚುವುದ್ರ ಮುಖಾಂತರ ಹಾರ ಹಾಕಿ ಅವರಿಗೆ ಸನ್ಮಾನ ಮಾಡಬೇಕು, ಇವತ್ತು ಅವ್ರಿಗೆ ಸಮರ್ಪಣೆ ಮಾಡಬೇಕು. ಯಾಕಂದರೆ ಇವತ್ತು ಅವರು ನಮ್ಮ ಒಂದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಹಿಡ್ಕೊಂಡು ಇವತ್ತು ಭಾರತ ಒಂದು ಇವತ್ತು ಸ್ವಾತಂತ್ರ್ಯಕ್ಕೋಸ್ಕರ ಅನ್ನಂಥ ಮಹಾನ್ ವ್ಯಕ್ತಿ. ಯಾಕಂದ್ರೆ ಸಣ್ಣ ಪುಟ್ಟ ವ್ಯಕ್ತಿಗಳಿಂದ ಹೋರಾಟದಿಂದ ಇವತ್ತು ನಮ್ಗೆ ಸ್ವಾತಂತ್ರ್ಯ ಸಿಕ್ಕೈತಿ. ಆ ಒಂದು ನೆನಪಲ್ಲಿ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಅವ್ರು ಹೇಳ್ತಿದ್ರು ನಮ್ಗೆ ಕರೆದು ಕರೆದು ಯಾವಾಗಾರ ಈ ಸ್ವಾತಂತ್ರ್ಯ ಹೆಂಗೆ ಬಂದೈತಪ್ಪ, ನಾವು ಸಣ್ಣವರಿದ್ದಾಗ ಹಿಂಗೆ ಓಡಾಡ್ತಿದ್ವಪ್ಪ, ಹಿಂಗೆ ಹೋಗ್ತಿದ್ವಿ, ಹಿಂಗೆ ಮಾಡ್ತಿದ್ವಿ ಅಂತ ಹೇಳ್ತಿದ್ರು. ಅದು ನೆನಪೈತೆ ನಮಗೆ. ಯಾಕಂದ್ರೆ ಅವರು ಒಂದು ಇತ್ತಿತ್ಲಾಗ ನಮ್ಗೆ ಒಬ್ಬ ಮುಗ್ಧ ಬಾಲಕನ ರೀತಿಯಲ್ಲಿ ನಮಗೆ ಮಾತಾಡ್ತಿದ್ರು ಅವರು. ಅಷ್ಟು ವಯಸ್ಸಾಗೈತೆ ಅಂದ್ರು ಆ ಒಂದು ಗುಣ ಅವರಲ್ಲಿ ನಾವು ಮೆಚ್ಚಿದ್ವಿ, ಅವರ ಒಂದು ಗುಣವನ್ನು ನಾವು ಕಲ್ತೀವಿ. ಯಾಕಂದ್ರೆ ಅದಕ್ಕೆ ಇವತ್ತು ಇಡೀ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾ ಆಡಳಿತ ಬರ್ಬೇಕು ಇವತ್ತು. ಯಾಕಂದ್ರೆ ಒಬ್ಬ ನಮ್ಮ ಕುಷ್ಟಗಿಯ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಬಿ.ಕಿಶನರಾವ್ ವಕೀಲರಂದ್ರೆ ಇಡೀ ತಾಲೂಕಿಗೆಲ್ಲ, ಇಡೀ ಜಿಲ್ಲಾಕ, ಇಡೀ ರಾಜ್ಯಕ್ಕೆ ಗೊತ್ತು ಅವ್ರು ಏನಂತಂದು. ಅವರು ಇವತ್ತು ತಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ಒಂದು ಪಾವಿತ್ರ್ಯ ಬರದ ರೀತಿಯಲ್ಲಿ ಆ ಒಂದು ವೃತ್ತಿ ಜೀವನ ಮಾಡ್ಕೊಳ್ತಾ ಈ ಒಂದು ಘನತೆಯನ್ನು ಉಳಿಸ್ಕೊಂಡಾರೆ. ಯಾಕಂದ್ರೆ ಇವತ್ತು ನಾವು ಅವ್ರ ಸುದ್ದಿ ಕೇಳಿದ ತಕ್ಷಣ ಬಂದಿವಿ. ಯಾಕೆ ಬಂದಿವಪ್ಪ ಅಂತಂದ್ರೆ ಅವರಲ್ಲಿರ್ತಕ್ಕಂಥ ವ್ಯಕ್ತಿತ್ವ, ಅವರಲ್ಲಿರ್ತಕ್ಕಂಥ ಗುಣಗಳನ್ನು ನೋಡ್ಕೊಂಡು ಇವತ್ತು ತಾವಿಲ್ಲಿ ಬಂದು ಕುಂತೀವಿ ಅಂದ್ರೆ ಅದೇ ಸಾಕ್ಷಿ ಅವರ ಒಂದು ಒಂದು ಒಳ್ಳೆ ಗುಣ, ಅವರಲ್ಲಿರ್ತಕ್ಕಂಥ ಒಳ್ಳೆ ಅಭಿಪ್ರಾಯ, ಅದನ್ನ ನಾವು ಇವತ್ತು ನಾವು ರೂಢಿಸ್ಕೊಂಡಿವಿ. ಅದಕ್ಕೆ ಇಡೀ ಜಿಲ್ಲಾಡಳಿತ, ತಹಸೀಲ್ದಾರರು, ಇವತ್ತು ಯಾರ್ಯಾರು ಈ ಜಿಲ್ಲಾದಲ್ಲಿರ್ತಕ್ಕಂಥ ಎಲ್ಲ ಮಹಾನ್ ವ್ಯಕ್ತಿಗಳು ಬಂದು ಇವತ್ತು ಅವ್ರಿಗೆ ಗೌರವವನ್ನು ಸಲ್ಲಿಸಬೇಕು. ಅದೇ ಅವರಿಗೆ ಕೊಡ್ತಕ್ಕಂಥ ಒಳ್ಳೆ ಒಂದು ಮರ್ಯಾದೆ ಅಂತ ನಾನು ತಿಳ್ಕೊತೀನಿ. ದಯವಿಟ್ಟು ಇನ್ನೂ ಟೈಮ್ ಮೀರಿಲ್ಲ, ಯಾಕಂದ್ರೆ ಇವತ್ತು ಆಗಲೇ ಬರ್ಬೇಕಾಗಿತ್ತು. ಯಾಕಂದ್ರೆ ಜಿಲ್ಲಾಡಳಿತ ಬಂದು ಇವತ್ತು ಅವರಿಗೆ ಆ ಒಂದು ರಾಷ್ಟ್ರಧ್ವಜವನ್ನು ಹೊಚ್ಚುವುದ್ರ ಮುಖಾಂತರ ಮತ್ತು ಪೊಲೀಸರು ಬಂದು ಇವತ್ತು ಅವ್ರಿಗೆ ಒಂದು ಸಲ್ಯೂಟ್ ಹೊಡೆಯೋದ್ರ ಮುಖಾಂತರ ಆ ಒಂದು ವ್ಯಕ್ತಿಗೆ ಚಿರಚೇತನಕ್ಕೆ ಒಳ್ಳೆಯ ಒಂದು ಸಂದೇಶ ಕೊಡಬೇಕಾಗಿತ್ತು. ಇನ್ನೂವರೆಗೆ ಬಂದಿಲ್ಲ ಅಂತ ನನಗೆ ಸ್ವಲ್ಪ ದುಃಖ ಅನಿಸ್ತದೆ. ಯಾಕಂದ್ರೆ ಇವತ್ತು ಯಾರ್ಯಾರಿಗೆ ಹೋಗ್ತಾರ, ಬಟ್ ಒಬ್ಬ ಒಳ್ಳೆಯ ಹೋರಾಟಗಾರನಿಗೆ ಆ ಒಂದು ಒಂದು ಸಿಗ್ತಾ ಇಲ್ಲ ಅಂತ ನನಗೆ ನೋವು ಅನಿಸ್ತಾ ಇದೆ. ದಯವಿಟ್ಟು ಇಲ್ಲಿರ್ತಕ್ಕಂಥ ಯಾರಾದರೂ ದಯವಿಟ್ಟು ಅವ್ರಿಗೆ ಇನ್ಫಾರ್ಮೇಶನ್ ಇರ್ಲಿಕ್ಕೆ ಅವ್ರಿಗೆ ಇನ್ಫಾರ್ಮೇಶನ್ ಮಾಡಿ ದಯವಿಟ್ಟು ಅವ್ರಿಗೆ.
ಮಂದಿ ಗಂಡಸು ಮಕ್ಕಳು ಅವ್ರು ಬರೇ ಪ್ರೊಫೆಷನ್ ಬಿಟ್ಟು ಬೇರೆ ಏನು ಮಕ್ಕಳ ಕಡೆ ಅವ್ರನ್ನ ಹಂಗೆ ಮಾಡಿಸ್ಬೇಕು, ಇವ್ರು ಹಿಂಗೆ ಅವ್ರ ಸ್ವಂತ ಬಲ ಬಲಿಕೆಲೆ ಆದಾರ ಅವರು ಮಕ್ಕಳು. ನನಗೆ ವೈಯಕ್ತಿಕವಾಗಿ ಯಾಕೆಂದರೆ ಅವ್ರ ಮನೆಯೊಳಗೆ ಬಾಡಿಗೆ ಇದ್ದೆ ನಾನು. ನನಗೊಂದು ಬ ಅವ್ರ ಪ್ರೊಫೆಷ್ನಲಿ ಹೆಂಗಿದ್ನಂದ್ರೆ ನನಗೆ ಒಂದು ಬಾಡಿಗೆ, ನಾನು ವಕೀಲರ ಆದರೂ ನನಗೊಂದು ನೀವು ಇರು ಶರಣಪ್ಪ ಇಲ್ಲಿ ಅಂತೇಳಿ ಬಾಡಿಗೆ ಕೊಟ್ಟಿದ್ರು ಅವರು. ಅಂದರೆ ಯಾರೂ ಉದ್ಯೋಗಸ್ಥರನ್ನ ಸರ್ವಸಾಮಾನ್ಯ ಹೆಂಗೆ ಜಲಸಿ ಅನ್ನೋದು ಇರ್ತಲ್ಲ, ಆದ್ರೆ ಅವ್ರ ಹತ್ರ ಅಂಥದ್ದು ಕಾಣಲಿಲ್ಲ. ನಿಜವಾಗಿ ಒಳ್ಳೆಯ ಸ್ವಭಾವದವರು. ಅವರಿಗೆ ನೇರ ನಾವು ಏನಾರ ಕನ್ಸಲ್ಟ್ ಮಾಡೋಕೆ ಹೋದ್ರ ಸಹಿತ ಒಳ್ಳೆಯ ಸಹಕಾರ ಕೊಡ್ತಿದ್ರು ಮತ್ತು ಒಳ್ಳೆಯ ಉಪಯುಕ್ತ ಸಲಹೆನೂ ಕೊಡ್ತಿದ್ರು. ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕದಾಗ, ಅದರಲ್ಲಿ ವಿಶೇಷವಾಗಿ ರಾಯಚೂರು ಜಿಲ್ಲೆಯಿಂದ ಪ್ರಸಿದ್ಧಿ ವಕೀಲರು ಮತ್ತು ಲರ್ನಡ್ ಅಂತ ಅನ್ಸ್ಕೊಂಡವರು. ಅವ್ರು ಯಾವಕ್ಕೂ ಪೋಸ್ಟ್ಗೆ ಆಸೆ ಬಿಟ್ಟು ಹೋಗ್ಲಿಲ್ಲ. ಅವರಿಗೆ ತಮ್ಗೆ ಸಾಕಷ್ಟು ಕೆಲಸಗಳು, ದೊಡ್ಡ ಆಫೀಸ್. ನಿಜವಾಗಿ ನಮ್ಮ ಒಂದು ಶಕ್ತಿನೇ ಹೋದಾಗ ವಕೀಲರ ಸಂಘ ಅಂತವಲ್ಲ, ಆ ಶಕ್ತಿ ಕುಷ್ಟಗಿಗೆ ಏನು ಹೆಸರಿತ್ತು ಅದೊಂದು ಶಕ್ತಿನ ನಮ್ಗೆ ಕಳ್ಕೊಂಡಂಗೆ ಆಯ್ತು, ಅಬಲೆ ಆದರು. ನಿಜವಾಗಿ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನೀವೆಲ್ಲರ ಮುಖಾಂತರ ಅವ್ರಿಗೂ ನಾವು ಭಗವಂತಗೆ ಪ್ರಾರ್ಥನೆ ಮಾಡ್ತೀವಿ.
ಸರ್, ಈ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದ ಕುರಿತು ಅವ್ರು ತಮ್ಮ ತಮ್ಮ ಹತ್ರ ಏನಾದ್ರು ಹೇಳ್ ಹೇಳ್ಕೊಂಡಿದ್ರೇನು ಸರ್ ಅದ್ರದ್ದು ಅನುಭವ?
ಅವರು ಕಾರ್ಯಕ್ರಮಕ್ಕೆ ಈ ಭೀಮಜ್ಜ ಅಂತ ಅವರು ನಮ್ಮ ತಾಲೂಕದಾರ, ಅವರು ದೇಸಾಯರವರು, ಮುರುಡಿ ಭೀಮಜ್ಜ ಅಂತ ಅವ್ರ ತ ಅವರ ಅಣ್ಣರ ತಮ್ಮನವರು ವಿಜಯರಾವ್ ದೇಸಾಯರ್ ಅಂತ ಇದ್ರು ಇಲ್ಲಿ. ಅವರು ಅವರು ಅಣ್ಣ ತಮ್ಮಳಲ್ಲ, ಹಾಂ ಅಣ್ಣ ತಮ್ಮಳಿದ್ರು. ಅದು ದೊಡ್ಡ ಫ್ಯಾಮ್ಲಿ ಅವ್ರದ್ದು. ಅವರು ತ್ಯಾ ದೇಶದ ಸಲುವಾಗಿ ಸ್ವಾ ಅವಾಗ ರ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ ನಮಗೆ. ಆಗಸ್ಟ್ದಾಗ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ತು, ನಮ್ಮ ಹೈದರಾಬಾದ್ ಕರ್ನಾಟಕ ಸಿಗಲಿಲ್ಲ. ಸೆಪ್ಟೆಂಬರ್ ಒಂದು ವರ್ಷ ತಡೆದು ಸಿಕ್ತು. ಈ ಭಾಳ ಹಿಂದುಳಿದ ಪ್ರದೇಶ ಎಲ್ಲ ನಿಜಾಮನ ಆಡಳಿತದೊಳಗಿದ್ದವ್ರು ನಾವೆಲ್ಲ. ಸಲಾಮ್ ಹಾಕಿ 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 ಕೈ ಮಂಡಾಗಿ ಹೋಗ್ಬಿಟ್ಟಿದ್ವು ಅವಾಗ. ಅವಾಗ ಈಗೆಲ್ಲ ನಿಜವಾಗಿ ಅವಾಗ ಆ ಕಾಲದಾಗ ಇವರೆಲ್ಲ ಸ್ವಾತಂತ್ರ್ಯರು. ಇವ್ರೇನು ಬನಿಗೋಳು ಅಂತ ಹೇಳ್ತಾರಲ್ಲ ದೇಸಾಯರು, ಆ ದೇಶ ಬನಿಗೋಳದಲ್ಲಿ ಸಹಿತ ಸಾಕಷ್ಟು ಸ್ವಾತಂತ್ರ್ಯ ಯೋಧರು ಆಗಿನ ಕಾಲಕ್ಕೆ.
ಅವರು ಟೆಂತ್ ಕ್ಲಾಸ್ ಟೆಂತ್ ಕ್ಲಾಸ್ ಓದೋದ್ರಿಂದ ಹಿಡಿದು ಬಾಲ್ಯ ಜೀವನದಿಂದ ಅವರು ಅಗದಿ ಆತ್ಮೀಯ ಗೆಳೆಯರಿಬ್ಬರು. ಪುಂಡ್ಲಿಕಪ್ಪರ ಆಯ್ತು, ನಮ್ಮ ತಂದೆಯವರು ಆಯ್ತು, ಫೂಲ್ಚಂದ್ ಜೈನ್ ಅವರು, ಹಾಗೂ ಬಿ ಕಿಶನ್ ರಾವ್ ವಕೀಲರು ಆಯ್ತು, ಆಮೇಲೆ ನಮ್ಮ ದಾನಗೌಡರು ಆಯ್ತು, ಆಮೇಲೆ ಇವ್ರು ಬರ್ತಿರ ವಿಜಯರ ದೇಶ ಇನ್ನೊಬ್ರು ಪ್ಯಾಂಟ್ ಹಾಕೊಂಡು ಬರ್ತಿರಲ್ಲ,
ವಿಜಯರಾವ್. ಹಾಂ, ರಾಮ್ ಗೋಪಾಲ್ ರಾವ್, ಡಾಕ್ಟರ್ ರಾಮ್ ಗೋಪಾಲ್ ರಾವ್.
ಆ ರಾಮ್ ಗೋಪಾಲ್ ರಾವ್ ಅವರು, ರಾಮ್ ಅಗದಿ ಆತ್ಮೀಯ ದೋಸ್ತರು. ಆಮೇಲೆ ಗಜೇಂದ್ರಗಡ ಶಿಬಿರವನ್ನು ಮುರುಡಿ ಮುರುಡಿ ಭೀಮಜ್ಜಿಯವರ ನೇತೃತ್ವದಲ್ಲಿ ಮುರುಡಿಯಲ್ಲಿ ಅವರೆಲ್ಲ ಏನಿದ್ರು ತಮ್ಮ ಕಾರ್ಯಗಳನ್ನು ಅಲ್ಲಿಯೇ ಒಂದು ಮುರುಡಿ ಭೀಮಜ್ಜಿಯವರ ಸಮಕ್ಷಮದಲ್ಲಿ ಒಂದು ಮೀಟಿಂಗ್ ಮಾಡಿಕೊಂಡು ಆಶ್ರಮವನ್ನು ಎಲ್ಲ ರೀತಿಯಿಂದ ನೋಡಿಕೊಂಡು ಹಾಗೂ ಸ್ವತಂತ್ರ ಹೋರಾಟ ಚಳವಳಿ ಗಜೇಂದ್ರಗಡ ಶಿಬಿರದಲ್ಲಿ ಎಲ್ಲರೂ ಪಾಲ್ಗೊಂಡು ಪ್ರತಿಯೊಂದು ಯಾವುದೇ ಒಂದು ವಿರುದ್ಧ, ರಜಾಕಾರ ವಿರುದ್ಧ ಆಯ್ತು, ಸ್ವತಂತ್ರ ಹೋರಾಟ ಬ್ರಿಟಿಷರ ವಿರುದ್ಧ ಆಯ್ತು, ಹೋರಾಡುತ್ತಾ ಬಂದು ಅವರು ತಮ್ಮ ಬಾಲ್ಯ ಜೀವನದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅದೇ ಒಂದು ಗಾಂಧೀಜಿಯವರ ಗಾಂಧಿ ಅಹಿಂಸಾ ತತ್ವದಲ್ಲಿ ಬದುಕಿ ಬೆಳೆಯುವ ಎಕ್ದಮ್ ಪ್ರಿನ್ಸಿಪಲ್, ಎಕ್ದಮ್ ಒಂದು ಜೀವನ ಹೆಂಗಪ್ಪ ಅಂತಂದರೆ ಅಚ್ಚುಕಟ್ಟಾಗಿ ಜೀವನ ನಡೆಸಿಕೊಂಡು ನಮಗೂ ಕೂಡ ಅವರು ಮಾರ್ಗದರ್ಶನ ಮಾಡ್ತಿದ್ರು. ನಿಮ್ಮ ತಂದೆಯವ್ರು ಹಂಗೆ, ನಿಮ್ಮ ತಂದೆಯವ್ರು ಹಿಂಗೆ, ಹಿಂಗೆಲ್ಲ ಹೋರಾಟ ಮಾಡಿದ್ರು. ಪುಂಡ್ಲಿಕಪ್ಪರೆಲ್ಲ ಎಮ್ ಎಲ್ ಎ ಆದರು ಆ ಟೈಮ್ನಲ್ಲಿ ಎಲ್ಲ ಪೂರ್ತಿ ಎಲ್ಲರೂ ಕಲ್ತು ನಾವು ಮಾಡಿ ಎಮ್ ಎಲ್ ಎ ಅವ್ರು ಮಾಡಿದ್ವಿ. ಅವ್ರನ್ನ ಭಾಳ ಹೋರಾಟ ಮಾಡಿದ್ವಿ ನಾವು. ನೀವು ಕೂಡ ಒಂದು ಕರೆಕ್ಟ್ ಸೀದಾ ದಾರಿಯಲ್ಲಿ ನಡ್ಕೊಂಡು ಬನ್ನಿ ಅಂತಂದು ಯಾವಾಗಲೂ ಭೇಟಿಯಾದಾಗ ಒಮ್ಮೆ ನಮ್ಗೆ ಆಶೀರ್ವಾದ ಮಾಡ್ತಿದ್ರು ಅವರು.
ನಮ್ಮ ಮಾರ್ಗದರ್ಶಕ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ.
ಮಾರ್ಗದರ್ಶಕರಾಗಿ ಬಹಳ
ಭಾಳ ತುಂಬ ದುಃಖದ ವಿಷಯ. ಒಂದು ನೂರ ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಅಗಲಿದ್ದಾರೆ. ನಮಗೆ ಭಯಂಕರ ದುಃಖ ಆಗಿದೆ. ಸ್ವತಂತ್ರ ಸ್ವತಂತ್ರಪುರ ಎಲ್ಲ ನಮ್ಮನ್ನು ಬಿಟ್ಟು ಅಗಲಿದ್ದಕ್ಕೆ ಭಾಳ ತುಂಬ ಮಾತು ಬರಲಿಕ್ಕೆ ನನಗೆ ಆಗಲ್ಲ, ಅಷ್ಟು ಆ ನಮೂನಿ ದುಃಖ ಆಗ್ತಾ ಇದೆ.
ಸರಿ ಅವನು
ಸರ್, ಈಗ ನಿಮ್ಮ ಅಜ್ಜವರು ಪುಂಡಲೀಕಪ್ಪ ಜ್ಞಾನಮೂರ್ತಿ ಅವರು, ಅವರ ನೇತೃತ್ವದಲ್ಲಿ ಹಲವಾರು ಹೋರಾಟಗಾರರು ಪಾಲ್ಗೊಂಡಿದ್ದಾರೆ. ಯಾರ ನಡುವೆ ಬಿ ಕಿಶನ್ ರಾವ್ ಸರ್ ಮತ್ತು ಅಜ್ಜರ ನಡುವೆ ಯಾವ ರೀತಿ ಬಾಂಧವ್ಯ ಇತ್ತು? ತಮ್ಮಲ್ಲಿ ಏನು ಅನಿಸಿಕೆ ವ್ಯಕ್ತಪಡಿಸಿದ್ರು ಅಜ್ಜರು?
ಮೊದಲನೇದಾಗಿ ಗಜೇಂದ್ರಗಡ ಶಿಬಿರ ಅಂತ ಏನಿತ್ತು, ಆ ಶಿಬಿರದ ಶಿಬಿರಾಧಿಪತಿ ಪುಂಡ್ಲಿಕಪ್ಪ ಜ್ಞಾನಮೋಟೆ ಅವರು ಆಗಿದ್ದರು. ಅವರ ಒಂದು ನೇತೃತ್ವದಡಿ ಈ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಪಾಲ್ಗೊಳ್ತಿದ್ರು. ಅದರಲ್ಲಿಯೂ ಶ್ರೀ ಬಿ ಕಿಶನ್ ರಾವ್ ಸರ್ ಕೂಡ ಒಬ್ಬರು. ನಿಜವಾಗ್ಲೂ ಅವರು ಸ್ವಾತಂತ್ರ್ಯ ಚಳವಳಿ ಹೆಂಗ ಆ ಸಂದರ್ಭದಲ್ಲಿ ಇತ್ತು ಅಂತಂದ್ರೆ, ನಾವು ಕೇಳ್ಪಟ್ಟಂಗೆ ನಮ್ಮ ತಾತ ಅವ್ರು ಹೇಳ್ತಿದ್ರು, ಹಲವಾರು ಆ ಇವು ಬ್ರಿಟಿಷರು ಕುದುರೆಗಳೇನು ಇರ್ತಿದ್ವಲ್ರಿ, ಆ ಕುದುರೆಗಳನ್ನ ಅಪಹರಿಸಿ ಆ ಬ್ರಿಟಿಷರಿಗೆ ನಿಜಾಮನ ಒಂದು ಸೈನಿಕರಿಗೆ ಚಳ್ಳೆಹಣ್ಣು ತಿನ್ನಿಸ್ತಿದ್ರು ಬಿ ಕಿಶನ್ ರಾವ್ ಅವರು ಅಂತ ನಮ್ಮ ಅಜ್ಜವ್ರು ಪದೇ ಪದೇ ಪ್ರಸ್ತಾಪ ಮಾಡ್ತಿದ್ರು. ಆಮೇಲೆ ನಮ್ದು ವೈಯಕ್ತಿಕವಾಗಿ ಪುಂಡ್ಲಿಕಪ್ಪ ಜ್ಞಾನಮೋಟೆ ನಮ್ಮ ಅಜ್ಜವರು ಹಾಗೂ ಭೀಮ್ ಇವರು ಶ್ರೀ ಬಿ ಕಿಶನ್ ರಾವ್ ಸರ್ ಒಂದು ಬಾಂಧವ್ಯ ಹೆಂಗಿತ್ತು ಅಂತಂದ್ರೆ, ನಮಗೆ ಬಹುಶಃ ಅವ್ರ ಮನೆ ಬೇರೆ ನಮ್ಮ ಮನೆ ಬೇರೆ ಅಂತ ನಮ್ಗೆ ಅನಿಸ್ತಿದ್ದಿಲ್ಲ. ಪ್ರತಿಯೊಂದು ಕಾರ್ಯಕ್ಕೂ ನಮ್ಮ ತಾತವ್ರು ಇದ್ದಾಗಿಂದ ನಾವು ಅವ್ರಿಗೆ ಮಾರ್ಗದರ್ಶಕನ ಮಾರ್ಗದರ್ಶನಕ್ಕೋಸ್ಕರ ಅವ್ರ ಹತ್ರ ನಾವು ಬರ್ತಾ ಇದ್ವಿ. ಈಗೇನು ಮುರುಡಿ ಭೀಮಜ್ಜವ್ರ ಪುಣ್ಯತಿಥಿ ಕಾರ್ಯಕ್ರಮ ನಾವು ಪ್ರತಿ ವರ್ಷ ನಡೆಸ್ತೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರನ್ನಾಗಿ ನಾವು ಅವ್ರಿಗೆ ನಾವು ಪ್ರತಿ ವರ್ಷ ಮಾಡ್ತಿದ್ವಿ. ಅದಾದ ನಂತರ ಇದೀಗ ಒಂದು ಇಪ್ಪತ್ತು ದಿನಗಳ ಹಿಂದೆ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಕೂಡ ಸರ್ಗೆ ಬಿ ಕಿಶನ್ ರಾವ್ ಅವರಿಗೆ ಬಂದು ನಾವೆಲ್ಲ ಸನ್ಮಾನ ಮಾಡಿದ್ವಿ ಕಮಿಟಿ ವತಿಯಿಂದ.
ಹೋದ ತಿಂಗಳ ಹೋದ ತಿಂಗಳ
ಅದಕ್ಕಿಂತ ಮುಂಚೆನೆ ಅವರೆಲ್ಲ ನಮ್ಗೆ ಮಾರ್ಗದರ್ಶಕರಾಗಿದ್ರು. ಯಾವ ತರ ನಾವು ಕಾರ್ಯಕ್ರಮ ಮಾಡೋದು, ಸ್ವಾತಂತ್ರ್ಯ ಹೋರಾಟಗಾರರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಬಿ ಕಿಶನ್ ರಾವ್ ಸರ್ ಅವರು ಮಾರ್ಗದರ್ಶಕರಾಗಿದ್ರು. ನಿಜವಾಗ್ಲೂ ಒಂದು ಮಾದರಿಯ ಜೀವನ, ಅವರ ವ್ಯಕ್ತಿತ್ವದ ಬಗ್ಗೆ ಹೇಳುವಷ್ಟು ದೊಡ್ಡವರು ನಾವಲ್ಲ, ಆದರೂ ಅವರ ಒಂದು ಆದರ್ಶಗಳನ್ನ ತತ್ವಗಳನ್ನ ನೋಡ್ತಾ ನಾವು ಬೆಳೆದಂಥವ್ರು. ನಿಜವಾಗ್ಲೂ ಇವತ್ತ ನಮ್ಗೆ ಭಾಳ ಭಾಳ ಅಂದ್ರೆ ತುಂಬಾ ದುಃಖ ಆಗ್ತದೆ. ಯಾಕಂದ್ರೆ ಪರಮ ಪೂಜ್ಯ ಆ ಮುರುಡಿ ಭೀಮಜ್ಜ ತಪೋಭೂಮಿ ಸೇವಾ ಟ್ರಸ್ಟ್ನ ವತಿಯಿಂದ ನಮ್ಮೆಲ್ಲ ಸದಸ್ಯರು, ಉದಾಹರಣೆಗೆ ನಮ್ಮ ಬಂಗ ವೀರೇಶ್ ಬಂಗಾರ ಶೆಟ್ಟರ್ ಇರ್ಬೋದು, ಲೋಕ್ರೆ ಅವ್ರು ಇರ್ಬೋದು, ನಂತರ ಬಾಬು ಘೋರ್ಪಡೆ ಇರ್ಬೋದು, ಅಮರ್ ಚಂದ್ ಜೈನ್ ಅವ್ರು ಇರ್ಬೋದು, ರಮೇಶ್ ಕಾಪ್ಸೆ ಅವ್ರು ಇರ್ಬೋದು, ಮುಖೇಶ್ ನಿಲೋಗಲ್ ಇರ್ಬೋದು, ಹಿಂಗೆಲ್ಲ ನಾವು ಕಮಿಟಿ ವತಿಯಿಂದ ನಾವು ಪ್ರತಿ ವರ್ಷ ಬಂದು ಅವ್ರಿಗೆ ಸಲಹೆ ಕೇಳಿದಾಗ ಅತ್ಯಂತ ಆತ್ಮೀಯವಾಗಿ ನಮ್ಗೆ ಅವ್ರ ಸಲಹೆಗಳನ್ನ ಬಿ ಕಿಶನ್ ರಾವ್ ಸರ್ ನೀಡ್ತಾ ಇದ್ರು. ನಿಜವಾಗ್ಲೂ ಇವತ್ತು ಅವ್ರು ನಮ್ಮನ್ನ ಅಗಲಿದ್ದು ನಮಗೆ ತುಂಬಲಾರದ ನಷ್ಟ ಆಗಿದೆ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಾವು ಕಳ್ಕೊಂಡಿದ್ದು ನಮಗೆ ತುಂಬಾ ನೋವಾಗಿದೆ. ಹೀಗಾಗಿ ನಾವು ಪರಮ ಪೂಜ್ಯ ಭೀಮಜ್ಜ ಮುರುಡಿ ತಪೋಭೂಮಿ ಸೇವಾ ಟ್ರಸ್ಟ್ನ ಪರವಾಗಿ ನಾವು ಅವ್ರಿಗೆ ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿದ್ದೇವೆ. ಆ ದೇವರು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇವೆ.
ಸ್ವಾತಂತ್ರ್ಯ ಹೋರಾಟಗಾರರು, ಹಿರಿಯರು ಮತ್ತು ಹಿರಿಯ ನ್ಯಾಯವಾದಿಗಳು ಆಗಿರ್ತಕ್ಕಂಥ ಪೂಜ್ಯ ಬಿ ಕಿಶನ್ ರಾವ್ ಅವರು ಇವತ್ತು ನಿಧನರಾಗಿದ್ದಾರೆ. ಅವರ ನಿಧನ ಕೇವಲ ಅವರ ಕುಟುಂಬಕ್ಕೆ ಮಾತ್ರವಲ್ಲದೆ ಈ ಭಾಗದ ಎಲ್ಲ ಪ್ರದೇಶಕ್ಕೆ ಒಂದು ತುಂಬಲಾರದ ನಷ್ಟ ಅಂತ ನಾನು ಭಾವಿಸ್ತೇನೆ.
ಅವರ ಮಾರ್ಗದರ್ಶನ ತೆಗೆದುಕೊಳ್ಳ ಕೊಳ್ಳದೇ ಇರತಕ್ಕಂಥವ್ರು ಯಾರೂ ಇಲ್ಲ. ಅದ್ರ ಜೊತೆಗೆ ಅವರು ನ್ಯಾಯಾಂಗ ಕ್ಷೇತ್ರದಲ್ಲಿಯೂ ಕೂಡ ನ್ಯಾಯವಾದಿಗಳಾಗಿ, ಹಿರಿಯ ನ್ಯಾಯವಾದಿಗಳಾಗಿ ಸೇವೆ ಸಲ್ಲಿಸಿ ನ್ಯಾಯಾಂಗ ಕ್ಷೇತ್ರದಲ್ಲಿಯೂ ಕೂಡ ಹಲವಾರು ಹಿರಿಯ ವಕೀಲರಿಗೆ ಕೂಡ ಸಲಹೆ ಮಾರ್ಗದರ್ಶನ ನೀಡಿ ಈ ಭಾಗದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ದೊಡ್ಡದಾದ ಹೆಸರನ್ನು ಅವರು ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಅವರ ಸೇವೆ ಅತ್ಯಂತ ಮಹತ್ವದ್ದಾಗಿರ್ತಕ್ಕಂಥದ್ದು ಮತ್ತು ಈ ಭಾಗದ ಅಭಿವೃದ್ಧಿಗೆ ಅವರ ಸೇವೆ ಬಹಳ ಕೊಡುಗೆಯಾಗಿದೆ. ಹಾಗಾಗಿ ಅವರು ಇವತ್ತು ನಮ್ಮನ್ನೆಲ್ಲರನ್ನ ಅಗಲಿರತಕ್ಕಂಥದ್ದು ನಮಗೆ ಬಹಳ ದುಃಖ ಅನ್ನಿಸ್ತಾ ಇದೆ. ಹಾಗಾಗಿ ಅವರ ಅಗಲಿಕೆಯನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿ ಅವರ ಕುಟುಂಬದ ಎಲ್ಲರಿಗೂ ಸಿಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಜೊತೆಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ಮತ್ತೊಮ್ಮೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ.
ನಾ ಮೊದಲೇದ ಹಿರಿಯ ನ್ಯಾಯವಾದಿಗಳು, ಕುಷ್ಟಗಿ ಇವರ ಶತ ಸಂವತ್ಸರವನ್ನು ಪೂರೈಸಿದವರು. ಈ ದಿನ ಅವರು ಮರಣ ಹೊಂದಿದ್ದಕ್ಕೆ ಅವರ ಆತ್ಮಕ್ಕೆ ನನ್ನ ಶಾಂತಿ.
ಸಹಸ್ರ ಚಂದ್ರ ದರ್ಶನ, ಸಹಸ್ರ ಚಂದ್ರ ದರ್ಶನ.
ಸಹಸ್ರ ಚಂದ್ರ ಇಲ್ಲ, ಶತ ಸಂವತ್ಸರ ಏನ್ರಿ. ಅವರಿಗೆ ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾನು ಇದು ಮಾಡ್ತೀನಿ. ನಾನು ಮೊದಲೇ ಮಾತಾಗಿ ಅವರ ಮನೆಯ ಒಂದು ಸದಸ್ಯ ಅಂದ್ರೆ ತಪ್ಪಾಗಲ್ಲ. ಅವರ ಮ ಹಿರಿಯ ಮಗ ಆದ, ಹಿರಿಯ ಅಲ್ಲ, ಮೂರನೇ ಮಗನಾದಂಥ ಮಧುಸೂದನ್ ಅವರ ಬಾಲ್ಯ ಸ್ನೇಹಿತ ನಾನು. ನಾವು ಚಿಕ್ಕಂದಿನಿಂದಲೂ ಇದೇ ಮನೆಯಲ್ಲೇ ನಮ್ಮ ವಿದ್ಯಾಭ್ಯಾಸ ಇದು ಎಲ್ಲ ಇದೇ ಮನೆಯಲ್ಲೇ ಆಗಿದೆ. ಹೀಗಾಗಿ ಅವರು ಯಾವಾಗಲೂ ಇವತ್ತಿನ ಕೊನೆಯ ಇದುವರೆಗೂ ನಮ್ಗೆ ಆತ್ಮೀಯರಾಗಿದ್ದರು, ಎಲ್ಲ ಮಾರ್ಗದರ್ಶನವನ್ನು ನೀಡ್ತಾ ಇದ್ದರು. ಮತ್ತು ಅವರು ರಾಷ್ಟ್ರಪತಿಗಳ ಸನ್ಮಾನ ಮಾಡಿದಾಗ ನಾವೆಲ್ಲ ಬಂದು ಅವ್ರಿಗೆ ಸನ್ಮಾನ ಮಾಡಿದ್ದು. ಮತ್ತು ಮುಖ್ಯಮಂತ್ರಿಗಳ ರಾಜ್ಯ ಸರ್ಕಾರದಿಂದನೂ ಅವರಿಗೆ ಸನ್ಮಾನ ಮಾಡಿದಾಗ ನಾವೆಲ್ಲ ಸ್ನೇಹಿತರು ಬಂದು ಅವ್ರಿಗೆ ಸನ್ಮಾನ ಮಾಡಿದ್ದು. ಅವೆಲ್ಲ ನೆನ್ಸ್ಕೊಳ್ತೀವಿ. ಈಗಲೂ ನಮ್ಗೆ ಭಾಳ ದುಃಖ ಅನ್ನಿಸ್ತದೆ ಅವರಿಗೆ. ಅಂದರೆ ಅವರ ಅಗಲಿಕೆ ನಮಗೆ ತುಂಬ ನೋವು ತಂದಿದೆ. ಹೀಗಾಗಿ ಅವರ ಆತ್ಮ ಅವರ ಆತ್ಮಕ್ಕೆ ದೇವರ ಆ ಭಗವಂತ ಇದು ಶಾಂತಿಯನ್ನು ನೀಡಲಿ ಅಂತೇಳಿ ಪ್ರಾರ್ಥನೆ.